ತಾಯಿ ಬಳಗದವ್ರು ಹೆಂಗ ಕೂತಾರತ್ತ ಕೇಳಿದ್ರೆ,
ಹ್ಯಾಂಗ ಕೂತದೇವ ಕಂಪನಿ?
ಹೇಮರೆಡ್ಡಿ ಮಲ್ಲಮ್ಮ ಗತ್ರಿಗೆ ಬಾಗಮ್ಮ ಗುಡ್ಡಾಪುರದ ನಮ್ಮ ತುಳಜಾಪುರ ಅಂಬಾಬಾಯಿ ಅಹಲ್ಯ ಮುಂಡೋದರಿ ಗರ್ತಿಗಂಗ ಕುತ್ತಂಗೆ ನೋಡಿ ಎಷ್ಟು ಚಂದ ಕೂತಾರ ನಾನು ಅವನು ಬಳಗದವ್ರು.
ಹೌದು, ಹೇಮರೆಡ್ಡಿ ಮಲ್ಲಮ್ಮ ಗುಡ್ಡಾಪುರದ ಅನ್ನೋ ಚಾದರ ಸುಗೋತಾರನ್ರಿ?
ಏ
ಹ್ಯಾಂಗ ಕೂತಾರ ನೋಡಿ ಚಾದರ ಸುಗೊಂಡು.
ಬೀರಣ್ಣ,
ಏ ಓರಿ,
ಇದು ಹೆಂಗಂತ ಕೇಳಿದ್ರೆ, ಅದಕ್ಕೆ ಬೀರಣ್ಣ ಮಹಾತ್ಮರಾಗಿರ್ತಕ್ಕಂಥವ್ರು ಶರಣರಾಗಿರ್ತಕ್ಕಂಥವ್ರು ಮಾತಿನೊಳಗೆ ಮಾತನ್ನ ಹಿಂಗೆ ಹೇಳ್ತಾರೆ.
ಹಾ ಹೆಂಗವ? ಹಾ ಹೆಂಗ್ ಹೇಳಿದ್ರಿ ಇವ ಮಾತು ಬರ್ ಮಾತಾ?
ಮಲಗಿ ಭಕ್ತಿ ಮಾಡಿದರೆ ಕುಂತು ಕೇಳುವನಯ್ಯ.
ಹೌದು, ಮಲಗಿ ಭಕ್ತಿ ಮಾಡಿದರೆ ಕುಂತು ಕೇಳುವನಯ್ಯ.
ಕುಂತು ಭಕ್ತಿ ಮಾಡಿದರೆ ನಿಂತು ಕೇಳುವನಯ್ಯ.
ಹೌದವ ಹೌದು, ನಿಂತು ಭಕ್ತಿ ಮಾಡಿದ್ರ
ನಿಂತು ಭಕ್ತಿ ಮಾಡಿದರೆ ಕುಣದಾಡಿ ಕೇಳುವನಯ್ಯ.
ಹೌದು,
ಕುಣದಾಡಿ ಭಕ್ತಿ ಮಾಡಿದರೆ ಕೈ ಹಿಡಿದು ಅಪ್ಪಿಕೊಳ್ಳುವೆನಯ್ಯ ಕೂಡಲ ಸಂಗಮ ದೇವಯ್ಯ ಅಂತ ಹೇಳಿದ್ರು.
ಹೌದವ ಹೌದು, ಇದೇ ಮಾತು ಯಾಕೆ ಹೇಳಿದ್ರು?
ಇವತ್ತಿನ ದಿವಸ ಬೀರಣ್ಣ, ನಾವು ನೀವು ಬೀರ ದೇವರ ಮ್ಯಾಗ, ಮಾಳಿಂಗರಾಯನ ಮ್ಯಾಗ, ಅಮೋಘ ಸಿದ್ಧನ ಮ್ಯಾಗ ಮತ್ತು ವಾರ್ಷಿಕಾನನ ಮ್ಯಾಗ ಭಕ್ತಿಯನ್ನ ಇಟ್ಟುಕೊಂಡು ಇವತ್ತಿನ ದಿವಸ ಡೊಳ್ಳಿನ ಹಾಡಿಕೆಯನ್ನ ಹಾಡ್ಲಕ್ಕ ಬಂದಿದ್ದೀವಿ.
ಹಾ ಹೌದು, ಇಟ್ಟುಕೊಂಡು ಹೌದು.
ಇಲ್ಲಿ ಎಲ್ಲಾ ಕೂಡಿರ್ತಕ್ಕಂಥ ನನ್ನ ತಾಯಿ ಬಳಗಕ್ಕ, ತಂದೆ ಬಳಗಕ್ಕ,
ಹಾ ಏನ್ ಕೇಳ್ಕೋರದ್ರಿ ವಯರ?
ಮೇಲಾಗಿ ನನ್ನ ತಂದೆ ಸ್ವರೂಪ ಆಗಿರ್ತಕ್ಕಂಥವ್ರು ನಮ್ಮ ಗುರುಗಳಿಗೆ.
ಹೌದು, ಹಿಡ್ಕಲ್ಲ.
ನಂದೊಂದು ಅಭಿಪ್ರಾಯ ಅದ, ಏನದ ಕೇಳಿದ್ರೆ, ಡೊಳ್ಳಿನ ಹಾಡಿಕೆ ಆಗ್ಲಿ, ಕೀರ್ತನ ಆಗ್ಲಿ, ಭಜನ ಆಗ್ಲಿ, ಪ್ರವಚನ ಆಗ್ಲಿ, ನಿಮ್ಮ ಮನಸ್ಸಿಗೆ ತಿಳಿದ್ರು ಕೇಳ್ರಿ, ತಿಳಿಲಿಲ್ಲ ಅಂದ್ರು ಕೇಳ್ರಿ.
ಏನದ್ರಿ? ಹೌದು, ಬಾಯಾರ ಒಂದ್ 4 ದಿನ ಡೊಳ್ಳಿನ ಪದ ಹಾಡಿ ದೊಡ್ಡ ಶಣ್ಯರಾದ್ರ ಏನತ್ತಿನ.
ಹಾ, ಇಲ್ಲಪ್ಪ, ನಾವೇನ್ ಶಾಣ್ಯರಲ್ಲ.
ಈಗ ಏನ್ ಹೇಳಾಕತ್ತೀರಿ? ಡೊಳ್ಳಿನ ಪದ ತಿಳಿದ್ರು ಕೇಳ್ರಿ, ತಿಳಿಲಿಕ್ಕೂ ಕೇಳ್ರಿ ಅಂತ ನೀವ್ ಹೇಳಾಕತ್ತೀರಿ.
ಹೌದು,
ಬಾಯಾರ ತಿಳಿದ್ರ ಕೇಳಿದ್ರ ಚಲೋ, ತಿಳಿಲಿಕ್ಕೆ ಕೇಳಿ ತಗೊಂಡು ಯಾರು ಮಾಡುದು? ಮನ್ಯಾಗ ಹೋಗಿ ಮನ್ಕೊಂಡ್ರ ನಿದ್ದೆ ಹಾಕೋ, ಕಬ್ಬಿ ನೀರ್ ಹಾಸೋದಾಗ್ತದ, ಗೊಂಜಾಳ ಕೊಯ್ದಾಕದ, ಮತ್ತೇನೋ
ರಾಶಿ ಮಾಡೋದಾಕದ.
ರಾಶಿ ಮಾಡೋದಾಕ, ದಂಡ ಹಾಕ ಮನ್ಯಾಗ.
ಹಿಂಗಂದಿ ಬರೋಬರದ ಬೀರೋಣ, ನಿನ್ನ ಅಭಿಪ್ರಾಯ ಏನು?
ಹಾ
ಒಟ್ಟು ಡೊಳ್ಳಿನ ಹಾಡಿಕೆ ತಿಳಿದ್ರ ಅಟ್ಟೆ ಕೇಳಬೇಕು.
ಏ ತಿಳಿದ್ರ ಕೇಳೋದು ಯಾಕ್ರಿ ಗುರುಗಳ?
ಹಿಂಗಂದಿ ಹಂಗ ಮಾತಾಡಕ್ ಹೋಗಬೇಡ.
ಹ್ಮ್
ಇದಕ್ಕೊಂದು ಉದಾಹರಣೆ ಅದ ಹಿಂದ.
ಏನದ್ರಿ?
ಬೀರೋಣ, ಈ ಬಸ್ತಾವಾಡ ಗ್ರಾಮದೊಳಗ ಹಿಟ್ಟಿನ ಗಿರಣಿ ಬಹಳ ಅದಾವ ಊರಾಗ.
ಹಾ ಏ ಅದಾವಲ್ಲವ ಗೊಂಜಾಳ ಬೀಸು.
ಅದಾವಿಲ್ಲ?
ಏ ಅದಾವ.
ಅದಾವಿಲ್ರಿ ಅವ? ಅವಾಗಳು ಹೆಸರಲ್ಲಿ ನೋಡ್ಬೇಕು ಮೊದಲು.
ಏ ಅದಾವ ಅದಾವ.
ಅದಾವಿಲ್ಲ?
ಅವರು ಸಿದ್ದರಾಮಯ್ಯ ಹಾಕೇನಿಲ್ಲ 2000 ರೊಕ್ಕ.
ಏಯ್
ಹಾ ರೊಕ್ಕ ಬಂದ್ರೆ ಹೆಸರಿರ್ತಾರ ಅವರು.
ಬೀರೋಣ, ಇಲ್ಲಿ ಹಿಟ್ಟಿನ ಗಿರಣಿ ಬಹಳ ಅದಾವ ಖರೆ.
ಹೋರಿ ಅದಾವ.
ಆ ಹಿಟ್ಟಿನ ಗಿರಣಿಗೆ 10 ಸೊಲಿಗೆ ಜ್ವಾಳಾರೆ ತಗೊಂಡು ಹೋಗು, ಬೇಡ ದೋಸ್ತನ ಗುಡಾರೆ ಹೋಗು.
ಹೌದು, ಹಿಟ್ಟಿನ ಗಿರಣಿ ಮಾಲಾಕ ಮಾತಾಡ್ಸ್ಲಕ್ಕಾರ ಅಂತೇಳಿ ಹೋಗು.
ಒಟ್ಟಿನಲ್ಲಿ ಹಿಟ್ಟಿನ ಗಿರಣಿಗೆ ಹೋದೆಪ್ಪ ಅಂತಂದ್ರ ಆ ಹಿಟ್ಟಿನ ಗಿರಣಿ ಹ್ಯಾಂಗ ನಿನ್ನ ಮೈಗೆ ಧೂಳು ಬಡಿಸಿ ಕಳಿಸ್ತದ ನೋಡು.
ಹೌದು, ಹಂಗ
ಹಂಗ ಇವತ್ತಿನ ದಿವಸ ನಾವು ನೀವು ಬೀರ್ ದೇವ್ರ ಮ್ಯಾಗ, ಮಾಳಿಂಗರಾಯನ ಮ್ಯಾಗ, ಅಮೋಘ ಸಿದ್ಧನ ಮ್ಯಾಗ, ವಾರ್ಷಿಕಣ್ಣನ ಮ್ಯಾಗ ಭಕ್ತಿಯನ್ನ ಇಟ್ಟುಕೊಂಡು ಡೊಳ್ಳಿನ ಹಾಡಿಕೆ ಹಾಡಿದ್ದೆ ಕರೆ ಆಗಿದ್ರೆ, ಕೇಳಿದ್ದೆ ಕರೆ ಆಗಿದ್ರ, ಮಂಗಳಾರತಿ ಆದ ಬಳಕ ವಾರ್ಷಿಕನ ಮುತ್ಯ ನಮಗೆ ಕಾಲೇ ಮನೆಗೆ ಕಳಸಂಗಿಲ್ಲ.
ಹೌದಾ ಏನಾಕದ್ರಿ?
ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ನಿಮ್ಮ ಪದರಾಗ ಪುಣ್ಯದ ಬುತ್ತಿ ಕಟ್ಟಿ ಕಳಿಸ್ತಾನ ತಿಳಿ ಸಭಾದೊಳಗೆ ಕೈ ಎತ್ತಿ ಹೇಳ್ತೀನಿ ಮಾತು ಸಭಾದೊಳಗ.
ಹೌದಾ? ಹೌದಾ?
ಹೌದು ಹೌದು, ಖರೆ ಅದ ಮಾತ.
ಹೌದಿಲ್ಲ?
ಹೌದು.
ಈಗಾಗಲೇ ನಮ್ಮ ತಂದೆಯವರು ದಾರಿ ಹಾಕಿ ಕೊಟ್ಟಾರ.
ಏ ಕೊಟ್ಟಾರವ.
ಅಂತ ಭಕ್ತಿಯನ್ನ ಇವತ್ತಿನ ದಿವಸ ನಾವು ಮಾಡಿ ಹೋಗಬೇಕಾಗ್ಯದ, ಜ್ಞಾನದ ಜಗಳ ಮಾಡಬೇಕಾಗ್ಯದ.
ಹೌದು.
ಯಾಕಪ್ಪ ಅಂತಂದ್ರೆ ಕೆಲವೊಂದು ಸ್ಟೇಜ್ ಮ್ಯಾಗ ಕೆಲವೊಂದು ಊರಾಗ ಹೊಡೆದಾಟ ಬಡದಾಟ ಜಗಳಿಗೆ ಬರ್ತಾವ.
ಹಾ
ಇದು ಸ್ಟೇಜ್ ಮ್ಯಾಗ ಆಗಿರ್ಬೇಕು, ನಾವು ಯೂಟ್ಯೂಬ್ನಾಗ ನೋಡಿದೆವು.
ಹೌದು.
ಆಗಿಲ್ಲಿಲ್ರಿ? ಹಾ, ಇದು ಸ್ಟೇಜ್ ಹಂಗಲ್ಲ ಬೀರೋಣ.
ಹೌದು.
ಹೌದಿಲ್ಲ? ಹಾ, ಅದಕ್ಕೆ ಇರ್ಲಿ. ಹೋದ ಪಾಳ್ಯದೊಳಗ ನಮ್ಮ ಸರಜೋಡಿ ಕಲಾವಿದರು ನಮ್ಮ ಬೋರ್ಗಿ ಪ್ರಭಾವತಿ ಮೇಡಮ್ ಅವರು.
ಹೌದ್ರಿ, ಪಟ್ಟಿ ಪಟ್ಟಿ ಅಂಗಡಿ ಪಾರು.
ನಿನಗೆ ನಿದ್ದೆ ಬರ್ಲತ್ತನು?
ಹಾ, ಏನ್ ಮಾತಾಡಿದ್ರಿ ಅವರು?
ಹಾ, ಹಿಂಗ ಬರ್ಬೇಕು ಮಾತ, ಯಾಕಿಲ್ರಿ?
ಹೌದು ಹೌದ್ರಿ.
ಹಾ, ಮೆತ್ತಗೆ ಬೀಳಬೇಡ.
ಹೌದು.
ಹೌದಿಲ್ಲ?
ಹೌದು.
ನಮ್ಮ ಪ್ರಭಾವತಿ ಮೇಡಮ್ ಅವರು ಬಹಳ ಚಂದ ಮಾರ್ಮಿಕವಾಗಿ ಮಾತಾಡಿ ಉತ್ತಮ ರೀತಿಯಿಂದ ನಮ್ಮ ತಾಯಿ ಬಳಗದ ಮ್ಯಾಗ ಒಂದು ಹಾಡನ್ನ ಹಾಡಿ ಹೋಗ್ಯಾರ.
ಮಾತಾಡಿ ಹಾಡಿ ಹಾಡಿ ಏ ಹೋಗ್ಯಾರ.
ಬಹಳ ಸಂತೋಷದ ಮಾತದಿನ ನಮಗೆ ಎಷ್ಟು ತಿಳಿತಾದ ಅಟ್ಟು ನಾವು ಹಾಡ್ಬೇಕಾಗ್ಯದ.
ಹೌದು ಅಟ್ಟು. ಹೌದಾ?
ಹೌದಿಲ್ಲ?
ಹೌದು.
ನಾವೇ ಶರಣ ಅಂತ ಅಂದ್ ಹೋಗ್ಬಾರ್ದು ಇಲ್ಲಿ.
ಹೌದು.
ಹೌದಿಲ್ಲ?
ಹೌದು.
ಇದು ಬಸ್ತಾವಾಡ ಗ್ರಾಮಪ್ಪ ಅಂತಂದ್ರೆ ಇದೊಂದು ಹೂ ಮಾರುವಂತ ಜಾಗ ಅದ.
ಹೌದು, ಸಾಮಾನ್ಯ ಊರಲ್ಲಿ ಇದು ಹೂ ಮಾರುವಂತ ಜಾಗದಾಗ ಬಂದು ಹುಲ್ಲು ಮಾರು ಯಾವಾಗ ಮಾಡಬೇಡ್ರಿ.
ಹೌದಿಲ್ಲ?
ಹೌದು.
ಮಾಡೋದಾಗಿರಬಾರ್ದು. ಅದಕ್ಕೆ ಇರ್ಲಿ ಬೀರೋಣ, ಬಹಳ ಮಾತಾಡಿ ಬಹಳ ಹಾಡಿ ದೈವಕ್ಕೆ ಬೇಸರ ಆಗೋದು ಬೇಡ.
ಹೌದು.
ಆ ನನ್ನ ತಾಯಿ ಬಳಗದವ್ರು ಹೆಂಗ ಕೂತಾರಂತ ಕೇಳಿದ್ರೆ,
ಹೆಂಗ ಕೂತದೇವ ಕಂಪನಿ?
ಹೇಮರೆಡ್ಡಿ ಮಲ್ಲಮ್ಮ ಗತ್ರಿಗೆ ಬಾಗಮ್ಮ ಗುಡ್ಡಾಪುರದಾನಮ್ಮ ತುಳಜಾಪುರ ಅಂಬಾಬಾಯಿ ಅಹಲ್ಯ ಮುಂಡೋದರಿ ಗರ್ತಿಗಂಗ ಕುತ್ತಂಗೆ ನೋಡಿ ಎಷ್ಟು ಚಂದ ಕೂತಾರ ನನ್ನ ಅವನು ಬಳಗದವ್ರು.
ಹೌದು, ಹೇಮರೆಡ್ಡಿ ಮಲ್ಲಮ್ಮ ಗುಡ್ಡಾಪುರದ ಅನ್ನೋ ಚಾದರ ಸುತ್ತಾರನ್ರಿ?
ಏ
ಹ್ಯಾಂಗ ಕೂತಾರ ನೋಡಿ ಚಾದರ ಸುಕೊಂಡು.
ಬೀರೋಣ್ಣ,
ಏ ಓರಿ.
ಇದು ಹೆಂಗಂತ ಕೇಳಿದ್ರೆ, ನಾವು ನೀವು ಮಾಡುವಂತ ಪ್ರಪಂಚ ಬೇರೆ ಅದ, ಸಿದ್ಧರು ಶರಣರು ಮಾಡುವಂತ ಪ್ರಪಂಚ ಬೇರೆ ಇತ್ತು.
ಹಾ ಹೆಂಗವ? ಹೌದು, ಅದಕ್ಕ ಇದಕ್ಕ ಏನ್ ವ್ಯತ್ಯಾಸ ಅದ್ರಿ ಬಾಯವ್ರ?
ನಾವು ನೀವು ಮಾಡುವಂತ ಪ್ರಪಂಚ ಒಂದು ಎಮ್ಮೆ ನೀರು ಕುಡ್ದಂಗದ, ಸಿದ್ಧರು ಶರಣರು ಮಾಡುವಂತ ಪ್ರಪಂಚ ಆಕಳ ನೀರು ಕುಡ್ದಂಗದ.
ಹಾ, ಅದು ಹೆಂಗವ?
ನೋಡು ಬಿರುವಣ್ಣ, ಆಕಳಿಗೆ ಒಯ್ದು ಕೆರೆ ನೀರಿಗೆ ಬಿಡು,
ಹಾ, ಏನ್ ಮಾಡ್ತಿದೇವ? ಆಕಳಿಗೆ ಒಯ್ದು ಕೆರಿ ನೀರಿ ಬಿಟ್ರ
ಏನ್ ಮಾಡ್ತದಪ್ಪ ಅಂತ ಕೇಳಿದ್ರೆ, ಮುಂದ ಮಂಡಿಗಾಲ ಊರಿ ಸೊಂಡಿಲೆ ನೀರು ಕುಡ್ದು ಹಿಂದ
ಏನ್ ಮಾಡ್ತದ ಆಕಳ? ಹಾ, ಕುಂಡಿನ ಹಿಂದೆ ಸರಿತದ ಆಕಳ.
ಇದು ಶರಣರು ಸಿದ್ಧರು ಸತ್ಪುರುಷರು ಮಾಡುವಂತ ಪ್ರಪಂಚ.
ಹೌದು, ಇನ್ನು ನಾವು ನೀವು ಮಾಡುವಂತ ಪ್ರಪಂಚ ಇದು ಹೆಂಗ್ರಿ?
ಇನ್ನು ಅದೇ ಕೆರೆಗೆ ಒಯ್ದು ಎಮ್ಮಿಗೆ ಬಿಡು.
ಏ ಎಮ್ಮಿ ಬಿಡು, ಆ ಕೆರೆ ಆಟ ನೋಡ್ರಿ, ಒಳಗ್ ಹೋಗಿ ಹಂಡಿ ಹಾಕಿ ಉಚ್ಚಿ ಹೊಯ್ದು ಆ ಬಾಲಿಲಿ ನೀರ್ ಹೊಡೆದು ಆಮ್ಯಾಗ ನೀರ್ ಕುಡಿದು ಹೊರಗೆ ಬರ್ತದ ಎಮ್ಮಿ.
ಹಾ, ಸ್ವಚ್ಛ ನೀರ್ ಇದ್ದದೆಲ್ಲ ಕಲಕ್ ಮಾಡಿ ನೀರು ಕುಡಿದ ಮ್ಯಾಗ ಬರ್ತದ. ಇದು ನಾವು ನೀವು ಮಾಡುವಂತ ಪ್ರಪಂಚ ನಡ್ದದ.
ಹೌದು.
ನಮ್ಮ ಜೀವನ ಹಿಂಗ ನಡ್ದ.
ಏನ್ ನಡ್ದದ?
ಹೌದಿಲ್ಲ?
ಹೌದು.
ನೀ ಏನು ಬಾಳ ಕಿಗ್ಗಳಿಸಿ ಮಾತಾಡಕ್ ಹೋಗಬೇಡ. ತಂಡಿ ಬಿಟ್ಟದ, ಸ್ವಲ್ಪ ತಣ್ಣಗ ಹವಾದ ಹೊಚ್ಕೊಂಡ್ ಕೂತಾರ. ನೀವು ಹೊಚ್ಕೊಂಡ್ ಕುಂದ್ರಿ ಅವ ಇವ್ರ ಏನ್ ತಲೆ ಹಾಕೋಬೇಡಿ.
ಇಲ್ರಿ, ಗುಡ್ಡಾಪುರದ ಆಮೇಲೆ ಹಿಂಗ ಬಾಯಾಗ ಸರಿ ಇಡ್ತಾಳೇನ್ರಿ?
ಹಾ, ಈಗಾಗಲೇ ನಮ್ಮ ಅಪ್ಪಾಜಿ ಅವ್ರು ಹೇಳ್ಯಾರ, ಎಲ್ಲಿ ಹೋದ್ರು ಹೆಣ್ಮಕ್ಳದ್ದು ಹೆಚ್ಚತ್ತೇಳಿ.
ಹೌದು, ಎದ್ರ ಹೆಚ್ಚವ?
ಎಲ್ಲಾ ಕಡೆ ಬಸ್ನಾಗೂ ನಾವೇ, ಟೇಜ್ ಮ್ಯಾಗೂ ನಾವೇ, ಒಟ್ಟು ನೀವು ಬರೀ ತಳಕೊಂಡ್ರೋದು ಅಟ್ಟೆ.
ಎಲ್ಲ ಕಡೆ ನೀವೇ ಅವ. ನಮ್ದು ಏನ್ ನಡೆಯಲ್ರಿ ಸರ್, ಈ ಕಡೆ ಈ ಕಡೆ ಮನ್ಯಾಗ ಆಟ ನಮ್ದು ನಡೆಯಲ್ದವು.
ಯಾಕೋ ಅದ ಹಂಗೆ ಅದ,
ನಿನ್ನ ಮಗಳದ ಹೆಚ್ಚಾಗ್ಯದ. ಏನ್ ಹಂಗೆ ಅದವ?
ಜಗದ ನಿಯಮ ಹಂಗೆ ಅದ. ಯಾಕಿಲ್ರಿ ಪಪ್ಪ?
ಹೌದು.
ಹಾ, ಅದಕ್ಕೆ ಇರ್ಲಿ.
ಪಪ್ಪ ಪಪ್ಪ ಚಲೋ ಹಿಡ್ದ ನೀವು. ಯಾವಾಗ ಹಿಡ್ದಿ ಪಪ್ಪ ಇವ್ರಿಗೆ?
ಅದಕ್ಕೆ ಇರ್ಲಿ. ಬಾಳ ಮಾತಾಡಿ ಬಾಳ ಹಾಡಿ ದೈವಕ್ಕೆ ಬೇಸರ ಬೇಡ.
ಹೌದು.
ಒಂದು ನಾಲ್ಕು ನುಡಿ ಅವನ ಬಳಗದ ಮ್ಯಾಗ.
ಹೌದು.
ಆ ನಾಲ್ಕೇ ನುಡಿ ಚಾಲ ಅಂದು ಸರ್ಜೋಡಿ ಕಲಾವಿದ್ರೆ ಚಾನ್ಸ್ ಕೊಟ್ಟು ಬಿಡು.
ಆಗಲಿ ಆಗಲಿ.
ಕೇಳಿ ಹಂಗ.
ಹಾ, ಹೋಗ್ಲಿ.
ಅವಳ ಬಣ್ಣದ ಗೋಧಿ ಹಾಡ್ಯಾಡಿ ಬೇಸೇನ, ಅವಳ ಬಣ್ಣದ ಗೋಧಿ ಹಾಡ್ಯಾಡಿ ಬೇಸೇನ, ಬೀಸಕ್ಕಿಟ್ಟೇನಿ ಬೇಳೆ ಜ್ವಾಳ, ಬೀಜಕ್ಕಿಟ್ಟೇನಿ ಬೇಳೆ ಜ್ವಾಳ,
ಅವಳ ಬಾಣದ ಗೋದೆ ಹಾಡ್ಯಾಡಿ ಬೇಸೇನ, ಅವಳ ಬಾಣದ ಹಾಡ್ಯಾಡಿ ಬೇಸೇನ, ಬೇಸಕ್ಕೆಟ್ಟೇನೆ ಬೇಳೆ ಜ್ವಾಳ, ಬೇಸಕ್ಕೆಟ್ಟೇನೆ ಬೇಳೆ ಜ್ವಾಳ,
ಗೋಧಿ ಬೇಸಕ್ಕ ಇಟ್ಟೇನಿ ಬೇಳೆ ಜ್ವಾಳ ನನ್ನ ತಮ್ಮ, ಬೇಸಕ್ಕ ಇಟ್ಟೇನಿ ಬೇಳೆ ಜ್ವಾಳ ನನ್ನ ತಮ್ಮ, ನಿನಗ ಇಟ್ಟೇನಿ ನನ್ನ ಮಗಳ, ನಿನಗ ಇಟ್ಟೇನಿ ನನ್ನ ಮಗಳ,
ಬೇಸಕ್ಕ ಎಟ್ಟೇನೆ ಬೆಳೆಜ್ವಾಳ ನನ್ನ ತಮ್ಮ, ಬೇಸಕ್ಕ ಎಟ್ಟೇನೆ ನನ್ನ ತಮ್ಮ, ನಿನಗ ಎಟ್ಟೇನೆ ನನ್ನ ಮಗಳ, ನಿನಗ ಎಟ್ಟೇನೆ ನನ್ನ ಮಗಳ.
ಇಟ್ಟೇನಿ ಚನ್ನಿಂಗ ನನ್ನ ತಮ್ಮ ಇನ್ಯಾಕ ಬರಲಿಲ್ಲ, ಚನ್ನಿಂಗ ನನ್ನ ತಮ್ಮ ಇನ್ಯಾಕ ಬರಲಿಲ್ಲ, ತುಂಬಿದ ಓಣವೇ ಮನಿಯಾಗ, ತುಂಬಿದ ಓಣವೇ ಮನಿಯಾಗ,
ಚನ್ನಿಂಗ ನನ್ನ ತಮ್ಮ ಏನ್ಯಾಕ ಬರಲಿಲ್ಲ, ಚನ್ನಿಂಗ ನನ್ನ ತಮ್ಮ ಏನ್ಯಾಕ ಬರಲಿಲ್ಲ, ತುಂಬಿದ ಓಣವೇ ಮನೆಯಾಗ, ತುಂಬಿದ ಓಣವೇ ಮನೆಯಾಗ,
ಅಣ್ಣನ ಆರೆತ್ತ ತಮ್ಮನ ಮೊರೆತ್ತ, ಅಣ್ಣನ ಆರೆತ್ತ ತಮ್ಮನ ಮೂರೆತ್ತ ಹಾಡದಪ್ಪ ನ್ಯಾತ ಹದನಾರ, ಹಾಡದಪ್ಪ ನ್ಯಾತ ಹದನಾರ.
ಅಣ್ಣನಾರ್ಯತ್ತ ತಮ್ಮನ ಮೋರ್ಯತ್ತ, ಅಣ್ಣನಾರ್ಯತ್ತ ತಮ್ಮನ ಮೋರ್ಯತ್ತ, ಆಡದಪ್ಪ ನ್ಯಾತ ಹದನಾರ, ಆಡದಪ್ಪ ನ್ಯಾತ ಹದನಾರ.
ಹಾಡದಪ್ಪನ
ಈಯತ್ತ
ಹಾಡಿಡದು
ಬರುವಾಗ,
ಹಾಡದಪ್ಪನ
ಈಯತ್ತ
ಹಾಡಿಡದು
ಬರುವಾಗ
ನಮ್ಮೂರ ಭೂಮಿ ನಾಡಗ್ಯಾವ, ನಮ್ಮೂರ ಸೀಮೆ ನಾಡಗ್ಯಾವ.
ಆಡದಪ್ಪನ ಏಯತ್ತ ಆಡಿಡದು ಬರುವಾಗ, ಆಡದಪ್ಪನ ಏಯತ್ತ ಆಡಿಡದು ಬರುವಾಗ ನಮ್ಮೂರ ಭೂಮಿ ನಾಡಗ್ಯಾವ, ನಮ್ಮೂರ ಸೀಮೆ ನಾಡಗ್ಯಾವ.
ಅದಕ್ಕೆ ಬಿರೋಣ.
ಹೌದು.
ಇರ್ಲಿ, ಬಾಳ್ ಮಾತಾಡಿ ಬಾಳ್ ಹಾಡಿ ದೈವಕ್ಕೆ ಬೇಸರಗುಣ ಬೇಡ.
ಹೌದು.
ಮುಂದಿನ ಸಂಧಿಗೆ ಮತ್ತ ನಮ್ಮ ಸರಜೋಡಿ ಕಲಾವಿದರು
ಹಾ, ಹೆಂಗ ಹಾಡ್ತಾರ, ಹೆಂಗ ಮಾತಾಡ್ತಾರ.
ಹಂಗ ಹೋಗೋಣ ಅಂತಕ್ಕಂಥ.